Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ರ್ಯಾಂಡಮ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೂಶಲಿ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಇಲ್ಲಿ ಟಿಶ್ಯೂ ಇಟ್ಟಿರೋದಕ್ಕೆ ಏನೋ ಅನ್ಕೋಬೇಡಿ, ಯಾಕಂದರೆ ನನಗೆ ಎಲ್ಲೂ ವೈಟ್ ಶೀಟ್ ಕ್ಲಿಯರ್ ಆಗಿರೋದು ಸಿಗಲಿಲ್ಲ. ಹಾಗಾಗಿ ಜಸ್ಟ್ ಟಿಶ್ಯೂನ ಈ ಥರ ಹೋಲ್ಡ್ ಮಾಡಿದ್ದೀನಿ ಅಷ್ಟೇ ಇಲ್ಲಿ. ಸೊ ಬನ್ನಿ, ಇವತ್ತಿನ ವೀಡಿಯೋನ ನೋಡೋಣ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ನೆಗೆಟಿವ್ ಸಿಚುವೇಶನ್ಸ್ ಹ್ಯಾಂಡ್ಲಿಂಗ್ ಟಿಪ್ಸ್ ಅಂತ ಹೇಳಿ. ಇದು ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಸೂಟಬಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಪ್ಪ ಅಂತಂದರೆ, ಸೊ ನನಗೂ ಕೂಡ ಒಂದು ಸಿಚುವೇಶನ್ಸ್ ಬರುತ್ತೆ. ಏನಂದರೆ ಕೆಲವೊಂದು ಸಲ ನೆಗೆಟಿವಿಟಿನ ಬೇರೆ ನಮಗೆ ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ ಏನೂ ಇಲ್ಲ. ಕೆಲವೊಂದು ಸಲ ನಮಗೆ ನಾವೇ ನೆಗೆಟಿವ್ ಥಾಟ್ಸ್ನ ಜಾಸ್ತಿ ಮಾಡ್ಕೊಂಡಿರ್ತೀವಿ. ಸೊ ಅಂಥ ಒಂದು ಟೈಮಲ್ಲಿ ನಾವು ಇದನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಅಂತ ಹೇಳಿ ನನಗೆ ಗೊತ್ತಿರುವಂತಹ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ನಾನು ಇಲ್ಲಿ ಶೇರ್ ಮಾಡೋಕೆ ಹೊರಟಿದ್ದೀನಿ ಸ್ನೇಹಿತರೆ, ಓಕೆನಾ? ಬನ್ನಿ, ಮೊದಲನೇದಾಗಿ ಈ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಪ್ಲೀಸ್ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಫಸ್ಟ್ ಟಿಪ್ ಬರೋದಾದ್ರೆ go with the flow. So ಇವಾಗ ನಿಮ್ಗೆ ಅನ್ಸ್ಬೋದು, ನೆಗೆಟಿವ್ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂತಂದರೆ ಗೋ ವಿತ್ the flow ಅನ್ನೋದೇ ಆಪ್ಷನ್ ಅಲ್ವಾ, ಅದನ್ನ ಯಾಕೆ ಟಿಪ್ಪಾಗಿ ಹೇಳ್ತಾ ಇದ್ದೀರಾ, ಅದು ಒಂದು ಟಿಪ್ಪ ಅಂತ ಹೇಳಿ ಸುಮಾರು ಜನಕ್ಕೆ ಅನ್ನಿಸ್ಬೋದು. ಸ್ನೇಹಿತರೆ, ಕೆಲವೊಂದು ಸಲ ಏನಾಗುತ್ತೆ ಅಂತ ಅಂದಾಗ ನಾವು ಸುಮಾರಷ್ಟು ಒಂದು ವಿಚಾರಗಳನ್ನ ಇಲ್ಲಿ ಹ್ಯಾಂಡಲ್ ಮಾಡೋಕೆ ಹೋಗ್ತಾ ಇರ್ತೀವಿ, ಓಕೆನಾ? ನಮಗೆ ಗೊತ್ತಿರುತ್ತೆ ಅದು ಯಾವ ಹಂತಕ್ಕೆ ಹೋಗಿ ತಲುಪಿದೆ ಆಲ್ರೆಡಿ, ನಾವು ಅದನ್ನು ಹ್ಯಾಂಡಲ್ ಮಾಡಬಹುದಾ ಇಲ್ವಾ, ಪ್ರತಿಯೊಂದು ಕೂಡ ನಮಗೆ ಒಂದು ವಿಚಾರ ಅಂದರೆ ಅದ್ರ ಬಗ್ಗೆ ಒಂದು ಜ್ಞಾನ ನಮಗಿರುತ್ತೆ. ಬಟ್ ಆದರೂ ಕೂಡ ಅದನ್ನ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರು ಕೂಡ ಅನ್ವಾಂಟೆಡ್ ಸ್ಟ್ರೆಸ್ನ ನಮ್ಮ ಮೇಲೆ ನಾವು ಹೇಳ್ಕೊಂಡು ಅದನ್ನ ಹ್ಯಾಂಡಲ್ ಮಾಡೋಕೆ ಹೋಗ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ಏನಾಗುತ್ತೆ ಹೇಳಿ, ನೀವು ಸಿಚುವೇಶನ್ಸ್ನ ಎಷ್ಟೇ ಕಂಟ್ರೋಲ್ ಮಾಡೋಕೆ ಹೋದ್ರೂ ಕೂಡ ಅದು ಆಲ್ರೆಡಿ ಲಿಮಿಟ್ ಕ್ರಾಸ್ ಮಾಡಿ ಹೋಗಿ ಆಗಿದೆ. ಸೊ ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಗೋ ವಿತ್ the flow, ಓಕೆನಾ? ಸೊ ಅದರಿಂದ ನಿಮಗೇನಾದ್ರು ಡಿಸ್ಅಡ್ವಾಂಟೇಜ್ ಆಗಿರುತ್ತೆ, ನಿಮಗೇನೋ ಒಂದು ಬೇಜಾರಾಗಿತ್ತೆ, ಹೌದು, I can agree. But already ನಿಮ್ಗೆ ಅದು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರು ಕೂಡ ಇನ್ನೂ ಅನ್ವಾಂಟೆಡ್ ಸ್ಟ್ರೆಸ್ನ ನೀವು ತಗೊಳ್ಳೋದ್ರ ಬದಲಾಗಿ ಇನ್ನು ಆ ಸಿಚುವೇಶನ್ಗೆ ನೀವು ಹೇಗೆ ಅಡ್ಜಸ್ಟ್ ಆಗಿಬಿಟ್ಟು ನಿಮ್ಮ ಲೈಫ್ನ ಲೀಡ್ ಮಾಡಬಹುದು ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಅಥವಾ ಅದನ್ನು ಬಿಟ್ಬಿಟ್ಟು ಇನ್ನೇನಾದ್ರು ಬೇರೆ ಆಪ್ಷನ್ಸ್ ಇದೆಯಾ, ಮುಂದೆ ನೋಡೋಣ ಅಂತ ಹೇಳಿ ಸ್ವಲ್ಪ ಸಮಯ ನಾವು ಸ್ವಲ್ಪ ತಾಳ್ಮೆಯಿಂದ ಕಾದ್ರೆ ತುಂಬಾ ಒಳ್ಳೆಯದು ಅಂತ ನನ್ನೊಂದು ಅನಿಸಿಕೆ ಅಷ್ಟೇ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಸ್ಟೆಪ್ ಬರೋದಾದ್ರೆ ಶೇರ್ your feelings ಅಂತಾನೆ. ಹೌದು, ಖಂಡಿತ ಸ್ನೇಹಿತರೆ, ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ಬೇಕಾದರೆ. ಆದರೆ ಇಲ್ಲಿ ಒಂದು ಮುಖ್ಯ ಉದ್ದೇಶ ನಂದು ಏನಪ್ಪ ಅಂದರೆ, ನೀವು ಫೀಲಿಂಗ್ಸ್ನ ಯಾರ ಹತ್ರ ಶೇರ್ ಮಾಡ್ತೀರಾ, ಸೊ ನಿಮಗೆ ಅವ್ರ ಬಗ್ಗೆ 100% ನಂಬಿಕೆ ಇರಬೇಕು ಸ್ನೇಹಿತರೆ. ಯಾಕಂದರೆ ನಮಗೆ ನಂಬಿಕೆಗೆ ಮೋಸ ಮಾಡುವಂತಹ ಜನ ಈಗಿನ ಕಾಲದಲ್ಲಿ ತುಂಬಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾವು ಯಾರನ್ನು 100% ನಂಬೋಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ಒಂದು 3 ಆಪ್ಷನ್ಸ್ನ ಜಸ್ಟ್ ಎಕ್ಸಾಂಪಲ್ ಥರ ನಿಮಗೆ ಬರ್ದಿದ್ದೀನಿ. ಒಂದು ಫ್ರೆಂಡ್ಸ್, ಇನ್ನೊಂದು ಫ್ಯಾಮಿಲಿ, ಇನ್ನೊಂದು ಸೆಲ್ಫ್ ಅಥವಾ ಬುಕ್ ಅಂತ ಬ್ರ್ಯಾಕೆಟಲ್ಲಿ ಬರ್ದಿದ್ದೀನಿ. ಫ್ರೆಂಡ್ಸ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನಿಮ್ಗೆ ಇರ್ತಾರೆ. ಸೊ ಯಾರಾದರೂ ಕ್ಲೋಸ್ ಫ್ರೆಂಡ್ಸ್ ಇರಬಹುದು, ಅಥವಾ ಬೆಸ್ಟ್ ಫ್ರೆಂಡ್ಸ್ ಇರ್ಬೋದು, ಅವ್ರ ಮೇಲೆ ನೀವು ನಂಬಿಕೆ ಇಟ್ಟು ಶೇರ್ ಮಾಡಬಹುದು ಅಂತ ಅನಿಸುತ್ತೆ. ಬಟ್ ಆದರೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಅವ್ರ ಹತ್ರ ಶೇರ್ ಮಾಡಿದ ಮೇಲೆ ಅವರು ಯಾರ ಹತ್ರನೂ ಕೂಡ ನಿಮ್ಮ ಬಗ್ಗೆ ಮತ್ತೆ ಹೋಗಿ ನೆಗೆಟಿವ್ ಆಗಿ ಹೇಳಲ್ಲ ಅಂತ ನಿಮಗೆ 100% ನಂಬಿಕೆ ಇರಬೇಕು. ಕೆಲವೊಂದ್ಸಲ ನಮ್ಗೆ ಎಷ್ಟು ನಂಬಿಕೆ ಇದ್ರೂ ಕೂಡ ಕೆಲವೊಂದ್ಸಲ ಅದು ಉಲ್ಟಾ ಹೊಡೆಯುತ್ತೆ. ಸೊ ಹಾಗಾಗಿ ಯಾರ ಹತ್ರನೇ ಶೇರ್ ಮಾಡ್ಬೋದು, ಅದು ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು. ಸೊ ಸ್ವಲ್ಪ ನೀವು ಕೂಡ ಕಾನ್ಷಿಯಸ್ ಆಗಿ ಇರಿ, ಓಕೆನಾ? ಅದಕ್ಕಿಂತ ಬೆಸ್ಟ್ ಆಪ್ಷನ್ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡೋದು, ಹಾಗೆ ನಾನು ಕೂಡ ಪರ್ಸ್ನಲಿ ಇದನ್ನು ತುಂಬಾ ಬಿಲೀವ್ ಮಾಡೋದು ಅಂದರೆ ಬುಕ್. ಹೌದು ಸ್ನೇಹಿತರೆ, ಒಂದು ಬುಕ್ನ ತೊಗೊಳ್ಳಿ, ಓಕೆನಾ? ಸೊ ಈ ಥರ ಒಂದು ಡೈರಿನ ತೊಗೊಂಡ್ಬಿಡಿ, ಅಥವಾ ಒಂದು ಪೇಜ್, ಒಂದು ಶೀಟ್ ಏನೋ ಒಂದು ತೊಗೊಂಡ್ಬಿಡಿ. ನಿಮಗೆ ಏನೇನೆಲ್ಲ ಹೇಳಬೇಕಂತ ಅನ್ನಿಸ್ತಿರುತ್ತೆ ಯಾರ ಹತ್ರನಾರು, ಅದನ್ನೆಲ್ಲ ಕುತ್ಕೊಂಡು ಫುಲ್ಲು ಬರೆದ್ಬಿಡಿ ಆ ಪೇಜಲ್ಲಿ. ಬರೆದ್ಬಿಟ್ಟು ಒಂದ್ಸಲ ಓದಬೇಕು ಅನ್ಸಿದ್ರೆ ಓದಿ, ಇಲ್ಲ ಅಂತಂದರೆ ಬರೆದು ನಿಮ್ಮ ಹತ್ರ ಇಟ್ಕೋಬೋದು. ನಿಮ್ಗೆ it's safe ಅಂತ ಅನ್ಸಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಜಸ್ಟ್ ಅರ್ಧ ಹಾಕ್ಬಿಡಿ ಅಷ್ಟೇ. ಸೊ ಅವಾಗ ನಿಮ್ಮ ಫೀಲಿಂಗ್ಸು ಅಥವಾ ನೀವೇನು ಹೇಳ್ಕೊಬೇಕಂತ ಅನಿಸ್ತಾ ಇರುತ್ತೆ, ಅದು ನೀವು ಯಾವ್ದಾದ್ರು ಒಬ್ಬರ ಹತ್ರ ಶೇರ್ ಮಾಡಿದ್ದೀರಾ ಅಂತ ಕ್ಲಿಯರಾಗಿ ಅನಿಸ್ಬಿಡುತ್ತೆ ನಿಮ್ಮ ಮೈಂಡಿಗೆ. ಆವಾಗ ಎಷ್ಟೋ ಸ್ವಲ್ಪ ಫೀಲಿಂಗ್ಸ್ ನಿಮ್ಮ ತಲೆಯಿಂದ ಆಚೆ ಬಂದಾಗ ನಿಮಗೆ ಆ ವಿಚಾರದಿಂದ ಆಚೆ ಬರೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಹೇಳೋದಷ್ಟೇ, ನಿಮ್ಮ ಹತ್ರನೇ ನಿಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳಿ, ಅಥವಾ ಒಂದು ಮರದ ಹತ್ರ ಹೋಗಿ ಶೇರ್ ಮಾಡಿ, ಅಥವಾ ದೇವ್ರ ಫೋಟೋ ಮುಂದೆ, ಅಥವಾ ದೇವಸ್ಥಾನಕ್ಕೆ ಹೋಗಿ ಶೇರ್ ಮಾಡ್ಬೇಕಂತ ಅನ್ಸುತ್ತೆ ಕೆಲವೊಬ್ಬರಿಗೆ. ಮುಂದೆ ಕೂತ್ಕೊಂಡು ಹತ್ತು ನಮಗೆ ಸಮಾಧಾನ ಆಗುತ್ತಪ್ಪ ಅಂತ ಅನ್ನೋರು ಕೂಡ ಇರ್ತಾರೆ. ಸೊ ಅದು ಕೂಡ it's okay. ಯಾರೋ ಒಬ್ರ ಹತ್ರ ಪರ್ಸನ್ ಹತ್ರ ನಾವು ಶೇರ್ ಮಾಡಿ ಅವ್ರು ಇನ್ನೊಬ್ರ ಹತ್ರ ಹೋಗಿ ಏನೋ ಒಂದು ಹೇಳಿ ನಮ್ಮ ಬಗ್ಗೆ ಅದು ನಮಗೆ ನೆಗೆಟಿವ್ ಅಂತ ಅನ್ಸೋದ್ರ ಬದಲು ಇದು ಬೆಸ್ಟ್ ಆಪ್ಷನ್ ಅಂತ ಅನ್ನೋದು ನನ್ನ ಅನಿಸಿಕೆ, ಓಕೆನಾ? ಇನ್ನು ನೆಕ್ಸ್ಟ್ ಆಪ್ಷನ್ ಬರೋದಾದ್ರೆ ಲರ್ನ್ ಫ್ರಮ್ ಸಿಚುವೇಶನ್ಸ್ ಅಂತ. ಹೌದು, ಇವಾಗ ನಾನು ಹೇಳ್ದೆ ಇಲ್ಲಿ ಫಸ್ಟ್ ಪಾಯಿಂಟ್ ನಿಮಗೆ ಗೋ ವಿತ್ the flow ಅಂತ ಹೇಳಿ. ಸೊ ಆ ಒಂದು ಕಂಟ್ರೋಲ್ ಸಿಗ್ತಾ ಇಲ್ಲ ಅಂತ ಅಂದಾಗ ಈ ಸಿಚುವೇಶನಿಂದ ಕಲಿಯೋದು ನಿಮಗೆ ಸುಮಾರಷ್ಟು ವಿಚಾರಗಳಿರುತ್ತೆ. ಆ ಟೈಮಲ್ಲಿ ನಮಗೆ ಬರೀ Negative thoughts ಬರ್ತಿರುತ್ತೆ, ಹೌದು ಸತ್ಯ. ಬಟ್ ಆ ನೆಗೆಟಿವಿಟಿಯಲ್ಲೂ ಕೂಡ ನಾವು ಯಾಕೆ ಈ ಥರ ಆಗಿದೆ ನಮ್ಮ ಸಿಚುವೇಶನ್ನು, ಅಥವಾ ಈ ಥರ ಆಗೋಕ್ಕೆ ಕಾರಣ ಏನಿದೆ, ಸೊ ನಾನು ಮಾಡಿದಂತಹ ಮಿಸ್ಟೇಕಾ ಅಥವಾ ಬೇರೆಯವ್ರು ನನ್ನ ಮೇಲೆ ಬ್ಲೇಮ್ ಮಾಡಿ ಈ ಥರ ಆಗಿರೋದಾ ಏನು, ಆ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋಕೆ ಅಥವಾ ಅದರಿಂದ ಒಂದು ಪಾಠ ಕಲಿಯುವಂಥದ್ದು ನಮಗೆ ಖಂಡಿತ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ಓಕೆನಾ? ನೆಕ್ಸ್ಟ್ ಒನ್ ಬಂದು ಪ್ರಾಕ್ಟೀಸ್ ಗ್ರ್ಯಾಟಿಟ್ಯೂಡು. ನಂಗೆ ಗೊತ್ತಿಲ್ಲ ಇಲ್ಲಿ ಎಷ್ಟು ಜನಕ್ಕೆ ಗ್ರ್ಯಾಟಿಟ್ಯೂಡ್ ಅನ್ನೋದ್ರ ಬಗ್ಗೆ ನಾಲೆಡ್ಜ್ ಇದೆ ಅಂತ ಹೇಳಿ, ಬಟ್ ನನ್ ಬಿಲೀವ್ ಮೀ, ಗ್ರ್ಯಾಟಿಟ್ಯೂಡ್ ಅನ್ನೋದೇನಿದೆ ಅಲ್ವಾ, ನಮ್ಮ ಮೈಂಡಲ್ಲಿ ನಮಗೆ ಸೆಲ್ಫ್ ಮೋಟಿವೇಶನ್ ಇಂಪ್ರೂವ್ ಆಗೋದಕ್ಕೆ ತುಂಬಾ ವರ್ಕ್ ಮಾಡುತ್ತೆ ಸ್ನೇಹಿತರೆ ಇದು, ಓಕೆನಾ? ಯಾಕಪ್ಪ ಅಂತಂದರೆ ನಾವು ಗೊತ್ತಿರ್ಬೋದು, ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್ ನಾನು ಮಾಡ್ತೀನಿ ತುಂಬ ದಿನದಿಂದ. ಸೊ ನಿಮಗೂ ಕೂಡ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಏನಿಲ್ಲ, ಜಸ್ಟ್ ಒಂದು ಡೈರಿನ ತೊಗೊಂಡು ಅಥವಾ ನಿಮ್ಮ ಮೈಂಡಲ್ಲಿ ಎಲ್ಲ ನಾನು ಸ್ಟಾರ್ಟಿಂಗಲ್ಲಿ ಹೇಳುವಾಗ ಲಿಟ್ರಲಿ it's not possible ಅಂತ ನನಗನ್ಸೋದು. ಜಸ್ಟ್ ಒಂದು ಬುಕ್ನ ತೊಗೊಂಡು ನಿಮ್ಮ ಒಂದು ಇಡೀ ದಿನದಲ್ಲಿ, ಓಕೆ, ಯಾವ್ಯಾವ ವಿಚಾರಕ್ಕೆ ನೀವು thanks ಹೇಳೋಕೆ ಇಷ್ಟಪಡ್ತೀರಾ ಅದನ್ನು ಕುತ್ಕೊಂಡು ಬರ್ದ್ಬಿಡಿ, ಓಕೆನಾ? ಫಾರ್ ಎಕ್ಸಾಂಪಲ್, ನಾನಿವತ್ತು ಬೆಳಗ್ಗೆ ಎದ್ದಿದ್ದೀನಿ. ಸೊ ಎದ್ದಾಗ ದೇವರು ನಮಗೊಂದು ಜೀವನನ ಕೊಟ್ಟಿದೆ, ಓಕೆನಾ? ಸೊ ಎಷ್ಟೋ ಜನಕ್ಕೆ ಮಲ್ಕೊಂಡಿರ್ತಾರೆ ನೈಟು, ಬಟ್ ಬೆಳಗ್ಗೆ ಅವ್ರು ಏಳೋದೇ ಇಲ್ಲ. ಬಟ್ ಅಟ್ಲೀಸ್ಟ್ ನಮಗೆ ಎದ್ದಿದ್ದೀವಿ ಅಂತಂದಾಗ ದೇವರು ಇವತ್ತು ನೀನೇನೋ ಒಂದು ಮಾಡಬೇಕು ಅಂತ ಹೇಳಿ ನಿಮ್ಮ ಜೀವನನ ನಿಮಗೆ ಮತ್ತೆ ರೂಪಿಸ್ಕೊಳ್ಳೋಕ್ಕೋಸ್ಕರ ಒಂದು ಚಾನ್ಸ್ನ ಕೊಟ್ಟಿದ್ದಾನೆ. ಹಾಗಾಗಿ ದೇವ್ರಿಗೊಂದು thanks ಹೇಳಿ. ಇನ್ನು ನಿಮಗೆ ಈ ಥರ ಲೈಫ್ ತುಂಬಾ ಚೆನ್ನಾಗಿ ವೆಲ್ ಸೆಟಲ್ಡ್ ಲೈಫ್ ಇದೆ ಅಂದರೆ ಅದಕ್ಕೆ ಕಾರಣ ಆಗಿರುವಂತಹ ನಿಮ್ಮ ಅಪ್ಪ ಅಮ್ಮ ಇರಬಹುದು, ಅಥವಾ ನೀವೇ ನಿಮ್ಮ ಲೈಫ್ಗೋಸ್ಕರ ಸ್ಟ್ರಗಲ್ ಪಟ್ಟು ಇಂಥ ಲೈಫ್ನ ನೀವು ಮೀನ್ಸ್ ಕಟ್ಕೊಂಡಿದ್ದೀರಾ ಅಂತಂದರೆ ನಿಮಗೇನೆ ಇರ್ಬೋದು, ನಿಮ್ಮಲ್ಲಿರುವಂತಹ ಬುದ್ಧಿವಂತಿಕೆಗೆ ಅಥವಾ ನಿಮ್ಮಲ್ಲಿರುವಂತಹ ಅಂಗಾಂಗಗಳಿಗೆ, ಅಂದರೆ ನಿಮ್ಮಲ್ಲಿರುವಂತಹ ಬಾಡಿ ಪಾರ್ಟ್ಸ್ ಚೆನ್ನಾಗಿ ವರ್ಕ್ ಆದರೆ ಅಷ್ಟೇ ಅಲ್ವಾ, ನಮ್ಮ ಆರೋಗ್ಯ ಚೆನ್ನಾಗಿದ್ರೇ ನಾವಿರೋಕ್ಕಾಗೋದು. ಸೊ ಅದಕ್ಕೂ ಒಂದು thanks ಹೇಳಿ. ಈ ಥರ ಒಂದು thanks ಅನ್ನೋದನ್ನು ನೀವು ಸೇವಿಸಿದಾಗ, ಸಾರಿ ಅಂದರೆ ನೀವು ಹೇಳ್ತಾ ಹೋದಾಗ ನಿಮಗೆ ಆ ಒಂದು ನೆಗೆಟಿವಿಟಿ ಏನಿರುತ್ತೆ ಮೈಂಡಲ್ಲಿ ಆದಷ್ಟು ಕೂಡ ನಿಮಗೆ ರಿಲೀಸ್ ಆಗ್ತಾ ಹೋಗುತ್ತೆ. ಆವಾಗ ಮೈಂಡಲ್ಲಿ ಪಾಸಿಟಿವ್ ಥಾಟ್ಸ್ ಬರ್ತಾ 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 ನಿಮಗೆ ಸೆಲ್ಫ್ ಮೋಟಿವೇಶನ್ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಹೌದು, ಸೊ ಇದಂತೂ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ. ಕೆಲವೊಬ್ಬೊಬ್ರು ಒಂದೊಂದು ವೇಯಲ್ಲಿ ಅವ್ರ ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ಕೊಳ್ತಾ ಇರ್ತಾರೆ. ಕೆಲವೊಬ್ಬೊಬ್ಬರಿಗೆ ಒಬ್ರ ಜೊತೆ ಮಾತಾಡಿದ್ರೆ ಸ್ಟ್ರೆಸ್ ರಿಲೀಸ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಹೊರ್ಗಡೆ ಹೋದರೆ ಸ್ಟ್ರೆಸ್ ರಿಲೀಸ್ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಮ್ಯೂಸಿಕ್ ಕೇಳಿದರೆ, ಕೆಲವೊಬ್ಬರಿಗೆ ನಿದ್ದೆ ಮಾಡಿದರೆ, ಈ ಥರ ತುಂಬ ವೇ ಇರುತ್ತೆ ನಿಮ್ಮದೇನೆ. ಸೊ ನಿಮಗೆ ಯಾವ ಒಂದು ವೇ ಕಂಫರ್ಟಬಲ್ ಇರುತ್ತೋ ಅದನ್ನು ತುಂಬಾ ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ಕೊಳ್ಳಿ, ಓಕೆನಾ? ಬಟ್ ಆದರೆ ಆದಷ್ಟು ನಾನು ಹೇಳೋದು ಸ್ನೇಹಿತರೆ, ಇದು ಒಂದೆರಡು ದಿನದಲ್ಲಿ ಆಗುವಂಥದ್ದು ಅಲ್ಲ. ಬಟ್ ಆದರೆ ಮೆಡಿಟೇಷನ್ ಮಾಡೋದನ್ನ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಇದು ಬರೀ ಮೆಂಟಲ್ ಹೆಲ್ತ್ ಅಥವಾ ಸ್ಟ್ರೆಸ್ಗಷ್ಟೇ ಅಲ್ಲ, ಫಿಸಿಕಲ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಬರೋದಾದ್ರೆ don't take too much personal, ಓಕೆನಾ? ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಗೆ ಏನೋ ಒಂದು ನಿಮ್ಮ ಲೈಫಲ್ಲಿ ಏನೋ ಒಂದು ನೆಗೆಟಿವ್ ಸಿಚುವೇಶನ್ ಆಗಿಬಿಟ್ಟಿದೆ ಆಲ್ರೆಡಿ, ಓಕೆನಾ? ನೀವು ಅದನ್ನ ಹ್ಯಾಂಡಲ್ ಮಾಡೋಕ್ಕೆ ಕೂಡ ಆಗ್ತಾ ಇಲ್ಲ, ಹಾಗೆ ಅದರಿಂದ ನೀವು ತುಂಬಾ ಸಫರ್ ಆಗ್ತಾ ಇದ್ದೀರಾ. ಹಾಗಂತ ಹೇಳಿ ಅಯ್ಯೋ ಈಗೆಲ್ಲ ಆಗಕ್ಕೆ ನಾನೇ ಕಾರಣ, ನನ್ನ ಲೈಫಲ್ಲಿ ಮಾತ್ರ ಯಾಕೆ ಈ ಥರ ಆಗ್ತಾ ಇದೆ, ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಎಷ್ಟು ಎಫರ್ಟ್ ಹಾಕಿದ್ರು ಕೂಡ ನನಗೆ ದೇವ್ರು ಯಾಕೆ ಹೀಗೆ ಮಾಡ್ತಾರೆ ಅಂತ ಹೇಳಿ ದೇವರಿಗೆಲ್ಲ ಬೈಯೋದು, ಇದು ನಮ್ಮ ಒಂದು ಕಾಮನ್ ಡೈಲಾಗೇ ಇದ್ದೇ ಇರುತ್ತೆ ಅಲ್ವಾ? ಯಾಕಪ್ಪ ದೇವ್ರೇ ನನಗೇನೆ ಈ ಥರ ಎಲ್ಲ ಮಾಡ್ತೀಯ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಲೈಫಲ್ಲಿ, ಅಂದರೂ ನನಗೆ ಏನು ಸಿಗಲ್ಲ, ಈ ಥರ ಎಲ್ಲ ಒಂದು ಕಾಮನ್ ಡೈಲಾಗ್ಗಳು ಬರ್ತಾ ಇರುತ್ತೆ. ಹಾಗಾಗಿ ಆ ಟೈಮಲ್ಲಿ ಹಂಗೆ ಅನ್ಸುತ್ತೆ, ತಪ್ಪು ಅಂತ ಅಲ್ಲ, ಬಟ್ ಅದನ್ನು ತೀರಾ ಪರ್ಸ್ನಲ್ ಆಗಿ ತೊಗೊಳಕ್ಕೆ ಹೋಗ್ಬಿಡಿ, ಓಕೆನಾ? ಸೊ ಏನೋ ನೀವೇ ಎಲ್ಲ ತಪ್ಪು ಮಾಡಿರೋ ಥರ, ನಿಮ್ಮ ಲೈಫಲ್ಲಿ ಅಷ್ಟೇ ಇಷ್ಟೆಲ್ಲ ಆಗಿರೋ ಥರ, ಯಾಕಂದರೆ ನಿಮಗೆ ಬೇರೆಯವ್ರ ಲೈಫು ನೋಡೋಕೆ ಹೆಂಗೆ ಚೆನ್ನಾಗಿ ಕಾಣಿಸುತ್ತೋ ಬೇರೆಯವ್ರಿಗೂ ಕೂಡ ನಿಮ್ಮ ಲೈಫು ಕೂಡ ನೋಡೋಕೆ ಹಾಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬಟ್ ನೀವೇನು ಸ್ಟ್ರಗಲ್ ಮಾಡ್ತಾ ಇರ್ತೀರೋ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ತುಂಬ ಪರ್ಸ್ನಲಾಗಿ ತಗೊಳಕ್ಕೆ ಹೋಗ್ಬಿಡಿ. ಆ ಸಿಚುವೇಶನ್, ಆ ನೆಗೆಟಿವಿಟಿನ ಅಲ್ಲಿಂದ ಯೋಚನೆ ಮಾಡಿ ಅಲ್ಲಿ ಬಿಟ್ಟಾಕ್ಬಿಡಿ, ಅಥವಾ ಸಮ್ ಗ್ಯಾಪ್ನ ತಗೊಳ್ಳಿ. ಆ ಒಂದು ಸಿಚುವೇಶನಿಂದ ಅಥವಾ ಆ ಒಂದು ಪರಿಸ್ಥಿತಿಯಿಂದ ಸ್ವಲ್ಪ ದಿನ ದೂರ ಉಳಿರಿ. ಅದಾದ ನಂತರ ನಿಮಗೂ ಕೂಡ ಆ ಒಂದು ಪರಿಸ್ಥಿತಿ ಏನಿರುತ್ತೆ ಅದರಿಂದ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗಿರುತ್ತೆ, ನಂತರ ನೀವು ಕೂಡ ಕಮ್ ಬ್ಯಾಕ್ ಮಾಡೋಕ್ಕೆ ಸರಿ ಹೋಗುತ್ತೆ, ಓಕೆನಾ? ಸೊ ಇದಿಷ್ಟು ಸ್ನೇಹಿತರೆ, ನೆಗೆಟಿವ್ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡೋಕ್ಕೆ ಒಂದು ಬೇಸಿಕ್ ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಖಂಡಿತ ಮುಂದೆ ಬರುವಂತಹ ಯಾವ್ದಾದ್ರು ಒಂದು ವೀಡಿಯೋಸಲ್ಲಿ ಇನ್ನೂ ಹಲವಾರು ಟಿಪ್ಸ್ಗಳನ್ನ ಶೇರ್ ಮಾಡ್ತೀನಿ. I hope ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅನ್ಕೊತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much for watching. Take care. Bye.